ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Goa kannadathi YouTube ಚಾನಲಿಂದ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಮಳೆಗಾಲದಲ್ಲಿ ಸಿಗುವಂತಹ ಸೊಪ್ಪು ಮತ್ತು ತರಕಾರಿ, ಇದನ್ನೇನು ದುಡ್ಡು ಕೊಟ್ಟು ತಗೊಳ್ಬೇಕು ಅಂತ ಇಲ್ಲ. ಇದನ್ನು ನೋಡಿರ್ತೀರ, ತಕ್ಕಟೆ ಸೊಪ್ಪು ಅಂತ ಹೇಳ್ತೀವಿ. ಇದರ ಪಲ್ಯ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು, ಮಕ್ಕಳಿಗೆಲ್ಲನೂ ಒಳ್ಳೆಯದು. ಇದು ಎಲ್ಲ ಕಡೆಯೂ ಇರತ್ತೆ. ಬೇಸಿಗೆಯಲ್ಲಿ ತಿನ್ನಲ್ಲ, ಯಾಕೆಂದರೆ ತುರ್ಕೆ ಬರತ್ತೆ. ಇವಾಗ ಮಳೆಗಾಲದಲ್ಲಿ ಈ ಎಲೆಯಿಂದ ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಕೆಸು ಅಂತ ಹೇಳ್ತಾರೆ. ಇದು Surana, ಇದ್ರ ಎಲೆಯಿಂದನೂ ಪಲ್ಯ ಮಾಡ್ಬೋದು. ನೋಡಿ, ಇದು ಮಳೆಗಾಲದಲ್ಲಿ ಸಿಕ್ಕೇ ಸಿಗತ್ತೆ, ಯಾರಿಗೆ ತಾನೇ ಗೊತ್ತಿಲ್ಲ. ಗೇರು ಬೀಜ ಇರತ್ತಲ್ಲ, ಅದು ಮಳೆಗಾಲದಲ್ಲಿ ನೆಂದಾಗ ಈ ಥರ ಕೋಂಬ್ ಬರುತ್ತೆ, ಅದನ್ನು ಕಟ್ ಮಾಡಿಕೊಂಡು ತಿನ್ಬೋದು. ಎಳೆದಿದ್ದರೆ ಚೆನ್ನಾಗಿರತ್ತೆ, ಇಲ್ಲ ತುಂಬ ಸೊನೆ ಇರತ್ತೆ. ಬಟ್ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರತ್ತೆ, ಎಲ್ಲರೂ ತಿಂದಿರ್ತೀರ. ಪ್ಲೀಸ್ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡ. ಇದು ನೋಡಿ, ನುಗ್ಗೆ ಸೊಪ್ಪಿನ ಎಲೆ, ಚಿಕ್ಕ ಚಿಕ್ಕ ಗಿಡ ಇದೆ. ಈ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿಂದರೆ ಕಣ್ಣಿಗೂ ತುಂಬ ಒಳ್ಳೆಯದು. ಇದೆಲ್ಲ ಮಳೆಗಾಲದಲ್ಲಿ ಸಿಗುವಂಥದ್ದು. ಇನ್ನೂ ತುಂಬ ಏನೇನೋ ಸಿಗತ್ತೆ, ಆದರೆ ನಮ್ಮ ಗೋವಾದಲ್ಲಿ ಇವಾಗ ಸದ್ಯ ನನಗೆ ಸಿಗೋ ಐಟಮ್ ಇಷ್ಟೇ ಇದೆ. ನೋಡಿ, ಇದೂ Surana ಅಂತ ಹೇಳ್ತಾರೆ. ಇದ್ರ ಎಲೆ ಈ ಸೊಪ್ಪಿಂದ ಪಲ್ಯ ಮಾಡ್ತೀವಿ, ಚೆನ್ನಾಗಿರತ್ತೆ. ಇದ್ರ ಮೊಗ್ಗು ಅಂದರೆ ಅರಳೋಕ್ಕಿಂತ ಮುಂಚೆ ಸ್ವಲ್ಪ ಎಳೆ ಎಲೆ ಇರತ್ತಲ್ಲ, ಅದನ್ನು ಕಟ್ ಮಾಡಿ ಸ್ವಲ್ಪ ಹುಳಿ ಹಾಕಿಬಿಟ್ಟು ಪಲ್ಯ ಮಾಡಬೇಕು, ತುಂಬ ಚೆನ್ನಾಗಿರತ್ತೆ. ನಾರ್ಮಲಾಗೆಲ್ಲ ಪಲ್ಯ ಮಾಡ್ತೀವಲ್ಲ ಅದೇ ಥರ, ಆದರೆ ಇದಕ್ಕೆ ಹುಳಿ ಹಾಕಬೇಕು, ಯಾಕೆ ಅಂದರೆ ತುರ್ಕೆ ಬರಲ್ಲ, ಇಲ್ಲ ಅಂದರೆ ತುರ್ಕೆ ಇರತ್ತೆ. ನೋಡಿ, ಇದು ಕರಿ ಕೆಸು, ಎಲ್ಲರಿಗೂ ಗೊತ್ತಿರುವಂಥದ್ದು. ಇದು ತುಂಬ ಚೆನ್ನಾಗಿರತ್ತೆ. ಇದು ನಾವೇ ನೆಡಬೇಕು. ಆವಾಗ ಫಸ್ಟ್ ತೋರಿಸಿದ್ನಲ್ಲ, ಅದು ನಾರ್ಮಲಾಗಿ ಎಲ್ಲ ಕಡೆ ಆಗಿಬಿಡತ್ತೆ. ಆದರೆ ಈ ಗಿಡನ ಮನೇಲೇ ನೆಡಬೇಕು. ಇದು ನಮ್ಮ ಮನೇಲೇ ನೆಟ್ಟಿರೋದು, ಇನ್ನೂ ಎಲೆ ಚೆನ್ನಾಗಿ ಬಂದಿಲ್ಲ, ಚಿಕ್ಕದಾಗಿದೆ. ತುಂಬ ಚೆನ್ನಾಗೇ ಅನ್ನಿಸ್ತಾ ಇದೆ. ಇದು ನೋಡಿ, ಇದು ಬೇರೆ ಥರ ಕೆಸು. ಇದರಿಂದ ಕೆಸುವಿನ ವಡೆ ಅಂದರೆ ಅಳು ವಡೆ ಅಂತ ಮರಾಠಿಲಿ ನಾವು ಹೇಳ್ತೀವಿ. ಎಳೆ ಎಳೆ ಎಲೆ ಇದೆಯಲ್ಲ, ಅಂದರೆ ಬೆಳೆದಿರೋ ಎಲೆ ಅಲ್ಲ, ಚಿಕ್ಕ ಚಿಕ್ಕದಾಗಿ ಫಸ್ಟ್ ಬಂದಿರೋ ಎಲೆಯಿಂದ ಅಳುವಡೆ ಮಾಡ್ತೀವಿ. ಅದು ತುಂಬ ಚೆನ್ನಾಗಿರತ್ತೆ.
ನೋಡಿ, ಇವಾಗ ತೋರಿಸ್ತಿರೋ ಗಿಡ ನೀವು ಯಾರಾದರೂ ನೋಡಿದರೆ ಇದ್ರ ಹೆಸರನ್ನ ಕಮೆಂಟ್ ಮಾಡಿ, ಏನು ಹೆಸರು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇದು ತುಂಬ ಚೆನ್ನಾಗಿರುತ್ತೆ. ಚಿಕ್ಕವರಿದ್ದಾಗ ಇದನ್ನು ತಗೊಂಡು ಆಟ ಆಡಿಕೊಂಡು ತಿಂದಿರೋ ನೆನಪು ಯಾರ್ಯಾರಿಗಿದೆ ಅಂತ ರಿಪ್ಲೈ ಮಾಡಿ. ಹಾಗೆ ನನ್ನ ವಿಡಿಯೋ ಹೇಗಿದೆ ಅಂತ ಹೇಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. ಇದರಲ್ಲಿ ತುಂಬ ಹೆಚ್ಚಿನ ಮಾಹಿತಿಯನ್ನು ನಾನು ತಿಳಿಸ್ತೀನಿ ನಿಮಗೆ. ಏನೇ ಹೇಳಿ, ಎಲ್ಲೇ ಇದ್ರೂ ಕನ್ನಡ ಭಾಷೆ ಅಷ್ಟು ಸುಂದರವಾಗಿರೋದು ಯಾವುದೂ ಇಲ್ಲ. ಇಲ್ಲಿ ಮರಾಠಿ ಮಾತಾಡಿದ್ರೂ ಕನ್ನಡದಷ್ಟು ಖುಷಿ ಸಿಗೋದು ಯಾವ ಭಾಷೆಯಲ್ಲೂ ಇಲ್ಲ ಅಂದ್ಕೋತೀನಿ. ನೀವು ಕಮೆಂಟ್ ಮಾಡಿ ತಿಳಿಸಿ. Thank you.